ಕ್ರೀಡಾಂಗಣದಲ್ಲಿ ಅಳವಡಿಸಬೇಕಾದಂಥ ಕ್ರೀಡಾಪಟುಗೆ ಸಂಬಂಧಪಟ್ಟಿದ ಸಾಮಗ್ರಿಗಳು ರೂಮ್ನಲ್ಲೇ ಕೊಳ್ತಾವಂತಕ್ಕಂಥದ್ದು ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಇವತ್ತೆಲ್ಲ ಸ್ವಚ್ಛಗೊಳಿಸಿ ಲಿಸ್ಟ್ ಮಾಡಿ 15 ದಿವಸದೊಳಗೆ ಹಂಚುವುದಾಗಿ ಭರವಸೆ ನೀಡ್ರೆ. ಹಂಗಾಗಿ ನಾವು ಪ್ರತಿಭಟನೆ ಮಾಡುವುದನ್ನು ಹಿಂದಕ್ಕೆ ತೆಗೆದನ್ನೇ ತಕ್ಷಣ ಅದು ಹಂಚಬೇಕು. ಹಂಚಲಿಲ್ಲ ಅಂತಂದ್ರೂ ಕೂಡ ನಿರಂತರವಾಗಿ ಮತ್ತೆ ಪ್ರತಿಭಟನೆ ಮಾಡಬೇಕಾಗ್ತದಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡುತ್ತೇನೆ. ನಂದೇನು ನಮ್ಮ ಜಿಲ್ಲೆಗೆ ಬೇಡಲ್ಲ, ಗುಲ್ಬರ್ಗ ಕಳ್ಸಿ, ಚಿತ್ತಾಪುರ ಕಳ್ಸ್ರಿ, ರಾಯಚೂರು ಕಳ್ಸ್ರಿ, ನಂದೇನಿಲ್ಲ. ನಾನು ನಮ್ಮ ಜಿಲ್ಲೆ ಆದ್ಮೇಲೆ ಜಿಲ್ಲೆ ಬೇಕು.
ಸರ್ ನಮಸ್ತೆ ಸರ್, ಎಲ್ಲಿ ಪ್ರಚಾರ ಸಮಿತಿ ಈಗ ಇಲ್ಲಿ ಸಾಹೇಬ್ರು ಬಂದಾರ, ಮುದ್ನಾಳ್ ಸರ್ ಅಂತೇಳಿ ಒಂದು ಸೆಕೆಂಡ್ ನಿಮ್ಮ ಜೊತೆ ಮಾತಾಡ್ತಾರಂತ 2 ನಿಮಿಷ ಮಾತಾಡಿ.
ಫೋನ್ ಮಾಡಿದ್ರೆ ಕಾಲ್ ಡೈವರ್ಟ್ ಮಾಡ್ತಾರ.
ಮಾತಾಡ್ಕೊಡ್ತೀನಿ ನಿಮ್ಗೆ.
ಹಲೋ ಸರ್, ರಾಜು ಸರ್, ಇವಾಗ ಫೋನ್ ಮಾಡಿದ್ದೆ, ನಿಮ್ಗೆ ಕಾಲ್ ಡೈವರ್ಟ್ ಮಾಡಿದ್ರಿ. ಇವಾಗ ಇಲ್ಲಿ ಕ್ರೀಡಾಂಗಣಕ್ಕೆ ನಿಮ್ಮದೊಂದು ಸ್ಟೋರ್ ಅದ, ಯಾವುದು ಈ ಮೆಟ್ಲು ಕೆಳಗಡೆ.
ಹಳೆ
ಇಲ್ಲಿ ಕ್ರೀಡೆಗೆ ಬಂದ ಹಳೆಯ ಇರ್ತಕ್ಕಂಥ ತಾಲೂಕು ಪ್ಲೇಸ್ನಾಗ ಆಗಿದ್ದು, ಪ್ರೇರಣೆ ಆಗಿದ್ದು, ಒಳಗಡೆ ಕ್ರೀಡಾಂಗಣ ಬೇಕಂತ ಎಲ್ಲಾ ಸಾಮಗ್ರಿಗಳು ಒಳಗೆ ತುಂಬ್ಯಾವ. ಮೊದಲು ಅಲ್ಲಿ ಇಲಿ ಹೆಗ್ಗಣಗಳವ, ಮತ್ತೆ ಕುಡಿದಿರ್ತಕ್ಕಂಥ ಬಾಟ್ಲುಗಳು ಹಾಕ್ಯಾರ. ಇವು ನಿಮ್ ಜಿಲ್ಲಾ ಕ್ರೀಡಾಂಗಣಕ್ಕೆ ಬೇಕಾದವ ಅಥವಾ ಮತ್ತೆ ಬೇರೆ ತಾಲೂಕ ಕಾಲೇಜು ಸ್ಕೂಲಿಗೆ ಕೊಡಂತಾವ, ಗ್ರೌಂಡಿಗೆ ಕೊಡಂತಾವ್ರಿ? ಈಗ ಹೆಂಗ್ ಮಾಡ್ಬೇಕು ಅದನ್ನ? ಇಲ್ಲ ಶಿಫ್ಟ್ ಅಲ್ರಿ, ಆ ತಾಲೂಕ್ ಬೇಕಾದ್ರೆ ಯಾವ ಕಾಲೇಜ್ ಬೇಕಾದ್ರೆ ಕಾಲೇಜ್ ವಿತರಣೆ ಮಾಡ್ರಿ, ನಂದೇನಿಲ್ಲ. ನೀವು ಕಾಲೇಜ್ ಬೇಕಾದ್ರೆ ಎಲ್ಲ ಕಾಲೇಜಿಗಿದ್ದ ಕರೆದು ಅವ್ರಿಗೆ ಕರೆದು ಕೊಟ್ರೆ ಒಯ್ದು ಐಕಂತಾರ ಬಡದಾಡ್ಕೇಸಿ, ಹಂಗ ಮಾಡ್ರಿ. ಇಲ್ಲಾಂದ್ರೆ ಇಲ್ಲಿ ಬೇಕಾದ್ರೆ ಇಲ್ಲಿ ಬೇಕಾತ ಹಾಕ್ರಿ. ಈಗ 2 ದಿವ್ಸನಾಗ ಇದು ಸಮಸ್ಯೆ ನನಗೆ ಬಗೆಹರಿಸ್ರಿ ಅಂದ್ರೆ ನಾನು ಮುಗಿತ್. ನಾವಿಲ್ಲ ಮತ್ತೆ ನಾವೇನದ ಕ್ರೀಡಾಂಗಣ ಮುಂದೆ ರಸ್ತೆ ಬಂದ್ ಮಾಡ್ಬೇಕಂತ ಹೇಳ್ಕಂತ ಡೇಟ್ ತಗೋಬೇಕಂತ ಅದ. ಮತ್ತೆ ಈಗ ಕರೆದ್ರ ಸ್ಪಾಟಿಗೆ ಬಂದು ನೋಡಿ ತೋರಿಸಿನಿ. ಕೀಲಿ ಮುರಿದಾರ ಸರ್, ಇಲ್ಲಿ ಇಂಚೆ ಬತ್ ಸತ್ತಾವ, ನಾನೇ ತೆಗೆದು ಇಲ್ಲೊಂದು ಇಂಚೆ ಬತ್ ಈಗ ನಿನ್ನೆ ನಾನೇ ತೆಗೆದು ಒಳಗೆ ವಾಸನೆ ಬರ್ಲಕೈತಿ. ಈಗ ಹೆಂಗ್ ಮಾಡೋದಂತೀರ? ಈಗ ನೀವೇ ವಿಚಾರ. ಎಷ್ಟು ವರ್ಷ ಆಯ್ತು ಸರ್ ತಾವು ಬಂದಿಲ್ಲಿ? ಅದೇ ಗೌರ್ಮೆಂಟ್ ಕಾಲೇಜ್ಗಳಿಗೆ ಹೆಲ್ಪ್ ಆಗ್ಲಿ. ಈಗ ಇಲ್ಲಿ ಆಗ್ಲಿಕ್ಕೆ ಇದ್ರಾಗ ಏನು ನಾವಂತ ಬಂದ್ ನೋಡ್ರಿ ನೀವು ನಾಳೆ ಸರ ನೋಡಿ, ಯಾರ್ಯಾರು ಬೇಕಾ ಇಂಡೆಂಟ್ ಮುಖಾಂತರ ಕಾನೂನುಬದ್ಧವಾಗಿ ಅದನ್ನ ಆ ಕಡೆ ಈ ಕಡೆ ಇದ್ ಮಾಡಿ ಮತ್ತೆ ಎಲ್ಲ ಇಟ್ಟು ಕೀಲಿ ಹಾಕಿರ್ನ ಅದು ಮತ್ತೆ ಸಮಸ್ಯೆ ಮುಗಿತಂತ ತಿಳ್ಕೊಳ್ಳಿ. ಇದು ಒಟ್ಟೆ ಇದು ಇಲ್ಲಿ ಹಳೆವೆಲ್ಲ ಹೋಗ್ಬೇಕು, ಮತ್ತೆ ಹೊಸ ಏನೋ ಏರ್ ಬೈ ಏರ್ ಬರ್ತಾವ, ಅವು ಯೂಸ್ ಆಗ್ಲಿ. ಹಾ DDP ಅವ್ರಿಗೆ ಮಾತಾಡ್ಕೇಸಿ ಮಾದಿ ಇವ್ರಿಗೆ ಹೇಳಿಕೇಸಿ ಅವು ಯಾರ್ಯಾರು ಡಿಸ್ಟ್ರಿಬ್ಯೂಟ್ ಮಾಡಿದ್ರಿ ಇಲ್ಲಿ ಇಡಬಾರ್ದು, ಪಟ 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 ಕೊಟ್ಬಿಟ್ಟು ಅವ್ರವ್ರ ಪಾಡಿಗೆ ಅವ್ರ ಹಾಕಂತಾರೆ. ಇಲ್ಲಿನೇ ಬೇಕಾದ್ರೆ ಗ್ರೌಂಡಿಗೆ ಯಾವ ಬೇಕಾತಂದ್ರ ಈ ಗ್ರೌಂಡ್ ಇರ್ಲ, ಈ ಗ್ರೌಂಡ್ನಾಗ ಎಲ್ಲ ಸೈಡಿಗೆ ಅಲ್ಲೆಲ್ಲ ಹಾಕ್ಸ್ಬಿಟ್ರಿ. ಅಟ್ಲೀಸ್ಟ್ ಹೋಗೋರ್ ಬರ ತಿರ್ಗಾಡಿದ್ರೆ ನೋಡಿದ್ರೆ ಇಲ್ಲಿ ಅಲವಾಡಿಸ್ಲಕತ್ತಾರಪ್ಪ ಅನ್ನೋದು ಒಂದು ಮೆಸೇಜ್ ಅನ್ನ ಹೋಗ್ತದೆ. ಮತ್ತೆ ಸುಮ್ಮನೆ ಹಿಡ್ಕೊಂಡು ಕೂತ್ರೆ ಉಪಯೋಗ ಏನದ್ರಿ? ಈಗ ಗಿರಣ ಅದ್ ಮಾಡ್ಕೇಸಿ ಅದ್ ಮಾಡ್ಬಿಡ್ರ ಸರ. ಲೇಟ್ ಮಾಡ್ಬಾರ್ದು, 2 ದಿವಸನಾಗ ಇದು ಮುಗಿಸ್ಬೇಕು. ಇಲ್ಲ ಅವ ಆಗಲ್ಲ ಅಂದ್ರೆ ಹೇಳ್ರಿ, ನಾನು ಬೇರೆ ಕಡೆಗೆ ನಾವು ಕಾಶಿ ಕಾಲೇಜ್ ಅವ್ರ ನಂಬರ್ ಅದ ಹಾಕಿ ಗ್ರೂಪ್ಗೆ ಹಾಕಿ ಬಿಡ್ತೀನಿ, ಎಲ್ಲರೂ ಬಂದು ಅವರೇ ಹೋಯ್ತಾರೆ ಗಾಡಿ.
ನೀವು ಒಮ್ಮೆ ಹಂಗ್ ಕೊಡ್ಲಕ್ ಬರಲ್ಲ, ತಪ್ಪಾತಲ್ಲ. ನಿಮ್ಮ ಹ್ಯಾಂಡ್ ಓವರ್ ಇದ್ದ ಹಂಗ್ ಕೊಟ್ರೆ ಅದು ಅಕ್ರಮ ಆಗ್ತದ. DDPBO ಮಾತಾಡಿ, ಹೈಸ್ಕೂಲ್ ಇರಲಿ, ಕಂಪೌಂಡ್ ಇರಲಿ, ಯಾವ ಮಕ್ಕಳಿಗೆ ಹೆಲ್ಪ್ ಆಗ್ತದ ಅಲ್ಲಿ. ಅಲ್ಲೇನೋ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದಾಗ ಯಾರು ಹುಡುಗರು ಹೋಗಿದ್ರು ಅಂದ್ರೆ ಆ ಮಕ್ಕಳಿಗೆ ಹೆಲ್ಪ್ ಆಗೋದು ಮಾಡ್ಬಿಡ್ರಲ್ಲ. ಅದ್ ನಿಮ್ ಪವರ್ಸ್ ಮಾಡಿದ್ರೆ ಅವ್ರು ಬಂದು ಹಿಂಗೆ ಆದ್ರೆ ಸಾಮಾನು ಅಂತಾನೆ ಒಂದು ಹಾಕಿದ್ರೆ ಬಂದು ಹೋಯ್ತಾರ. ಓಕೆ.
ಅಲ್ಲ, ಇಂತಲ್ಲಿ ಸರ್, ಇಂತಲ್ಲಿ ಆವ ಬೀಗ ಅವ ಅಂತ.
ಈಗ ನೀವ್ ಎಷ್ಟು ವರ್ಷ ಐತನ ಅದನ್ನು?
ಸರ್, ನಾನು 2019ರಾಗ ಬಂದೀನಿ ನೋಡಿ ಸರ್.
19 ಇಲ್ಲಿದ್ರೆ ಮತ್ತೆ ಹೆಂಗ್ರಿ?
ಹೌದು ಸರ್. ಸರ್, ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಮೂರು ಸಲ ಆಯ್ತು, ಕ್ಯಾನ್ಸಲ್ ಆಗಕತ್ತದ.
ಇಲ್ಲ, ನಿಮ್ಮದ್ ಬ್ಯಾಡ, ಟ್ರಾನ್ಸ್ಫರ್ ಆಗ್ಬೇಡ್ರಿ. ಅದ ರಾಜ್ಯ
ಅಲ್ಲ, ಇವ್ರನ್ನು ನೋಡಿದ್ಯಾ? ಇದ್ರ ನಾನು ಒಂದು ದಿನನೂ ಗಮನಕ್ಕೆ ತಂದಿಲ್ಲ ನೋಡಿ ಸರ್.
ಈಗ ನೀವು ಏನ ಇದ ಈ ಜಿಲ್ಲಾ ಕ್ರೀಡಾಂಗಣಕ್ಕೆ ಸಂಬಂಧಪಟ್ಟು ಅದು ಬರೀ ಇಲ್ಲೇ ಹಾಕ್ಬೇಕ.
ಹೌದು ಸರ್, ಇವಾಗ ಬಟ್ ಇಲ್ಲಂತಲ್ರಿ, ಬಟ್ ಸ್ಪೋರ್ಟ್ಸಿಗೆ ಬಂದಿರ್ತಾವಲ್ರಿ.
ಸರ್, ಇವು ಇಲ್ಲೇ ಹಾಕವಲ್ಲ ಸರ್. ಇವು ಆಕ್ಚುಲಿ ಸ್ಕೂಲ್ಗಳು ಕೊಡೋ ಸರ್, ಇಲ್ಲೇ ನಾವಲ್ಲ ಸರ್ ಇವು.
ಅದು ಈಗ ಇಲ್ಲಿ ಹಾಕಿದ್ರ ಆ ಮಕ್ಕಳಿಗೆ ಯೂಸ್ ಆಗ್ತಾವ್ರಿ.
ಇವು ಬೇಕಾದ್ರೆ ಇವು ಇಲ್ಲಿ ಡಂಪ್ ಅವಾಗ ಕ್ರೀಡಾಂಗಣ ಇರ್ಲಾರ್ದಕ್ಕೆ ಇಲ್ಲೇ ಇರ್ತದೆ ಗೊತ್ತಾಗೋದು ಇದು.
ಮೊದಲು ತಾಲೂಕು ಕ್ರೀಡಾಂಗಣ ಇತ್ತು ಸರ್.
ಅವಾಗ ಬರ
ಎಲ್ಲ ಆಯ್ತಪ್ಪ, ಜಿಲ್ಲಾಗ 15 ವರ್ಷ ಆಯ್ತಲ್ಲ, ಈಗ ಯೂಸ್ ಮಾಡ್ಬೇಕಲ್ಲ. ಇದು ಯಾಕೆ ಯೂಸ್ ಆಗ್ತದೆ? ಈ ಬಾಸ್ಕೆಟ್ ಬಾಲ್ ಅಲ್ಲಿ ಎಲ್ಲಿಲ್ಲ?
ಇದು ಆಕ್ಚುಲಿ ಇದು ಸ್ಕೋರ್ ಬೋರ್ಡ್ ಅಲ್ಲ, ಇದು ಬಾಸ್ಕೆಟ್ ಬಾಲ್ ಗ್ರೌಂಡ್ ಇದು.
ನಮ್ಮಲ್ಲಿ ಹಾಕ್ತಾರೆ ಸರ್ ಬಾಸ್ಕೆಟ್ ಬಾಲ್.
ಯಾವಾಗ
ಮುಂದೆ ಆದಾಗ ಹಾಕ್ತಾರೆ.
ಮುಂದಲ್ಲ, ಈಗ ಎಲ್ಲೇನ ಹಾಕಿ ಬಟ್ಟೆ ಇವು ಬಿಡುಗಡೆ ಮಾಡ್ಬೇಕು. ರಾಜ್ಯ ಸರ್ಕಾರ ಹಚ್ಚಿ ಇದನ್ನ ಇವು ಇದು ಒಂದು ಐತಿ, ಮತ್ತೆ ಕನ್ನಡ ನೋಡು.
ಆಯ್ತು ಸರ್, ಇದು ಅಲ್ಲ, ಇದು ಈಗ 10,000 ಇಲ್ಲ ಸರ್.
ನಮ್ದೇನು ಮನೆಗೆ ವಜ್ಜೆ ಆಗಿಲ್ಲ ನಿನಗೆ.
Power 5 minutes power ಅಂತೇಳಿ ನಂಬರ್ ಪ್ಲೇಟ್ ಬಂದಿದೆ ಸರ್. 12 ಅವು 09 ತನ ಇದೆ ಸರ್.
ಏನೋ ಬರ್ದು ಏನೋ ಮಾಡಿದ್ರೆ ನಾಳೆಗೆ ಪೆನ್ ಅದು ಅಂದ್ರ ಇವು ಯಾಕಡೆ ಆಗಲ್ಲ, ಹಿಂದಕ್ಕೆ ಈ ಕಡೆ ತಗೊಳಕ್ ಬರಲ್ಲ. ನಿಮ್ಗೆ ಮಾಡಿದ್ರೆ ಸರ್ ನೀವು ಸಸ್ಪೆಂಡ್ ಆಗಿ ಮತ್ತೆ ಒಂದ್ ಕಡೆ ಹೋದ.
ಪ್ರತಿಯೊಂದು ಇಲ್ಲೇ ನಡೀತದೆ ಸರ್. ಮತ್ತೆ ಅಥ್ಲೆಟಿಕ್ ಟಾರ್ಗೆಟ್ ಬೋರ್ಡ್ ಅಂತ ಹೇಳಿ ಸರ್. ಇವು ಇಲ್ಲ ಸರ್, ಇವು ಯಾವಲ್ಲ ಸರ್, ಉದ್ದ ಜಿಗಿತ, ಆಮೇಲೆ ಜಾವೆಲಿನ್ ಥ್ರೋ ಇಂಥವೆಲ್ಲ ಮಾಡ್ಬೇಕಂದ್ರೆ
ಯಾಕಂದ್ರ ಇದು ನಿಮ್ಮದು, ನಿಮ್ಮ ಮನಿದು ಪಗಾರ ಕಡಿಮೆ ಕೊಡ್ತಿರ್ಬೋದು, ನಿಮ್ಮ ಮನಿ ಬ್ಯಾರೆ.
ಸರ್. ಆಮೇಲೆ ಹರ್ಡಲ್ಸ್ ಇದೆ ಸರ್ 60. ಅಂದ್ರೆ 8 ಟ್ರ್ಯಾಕಿಗೆ 10 10 ಇಡ್ಬೇಕನ್ನೋದು ಇದೆ ಸರ್. ಈಗ
ಯಾಕಂದ್ರ ಮೇನ್ ಮೇನ್ ಪ್ಲೇಸ್ CC camera ಕೊಡ್ತಾನ.
ಮಾಡ್ಸಕ್ಕಾಗ್ತೀವಿ ಸರ್, ಅದನ್ನು ಮಾಡ್ತೀವಿ sir.
ಇವನಿಗೆ ಏನೋ ಧಕ್ಕೆ ಮಾಡಿದ್ರಂದ್ರ
ಸರ್, ಆಲ್ರೆಡಿ ಒಂದು ಕ್ಯಾಮ್ರಾ ಇದ್ದಿದ್ದು ಕಳ್ತನ ಮಾಡ್ಕೊಂಡು ಹೋಗ್ಯಾರ ಸರ್. ಮೂರು ಕಡೆ ಕಳವಾಗ್ಯಾವ ಸರ್ ಅಲ್ಲಿ.
ಇದು basketball ring board, goal post.
ಆಮೇಲೆ ಮೇಜರ್ ಅಲ್ಲ, ಮೈನರ್ ಇದು. ಯಾರೋ ಪಂಚಾಯತ್ ಇಂಜಿನಿಯರ್ದಾಗ ಇರ್ತಾರ, ಅವ್ರನ್ನ ಕರೆಸಿ ಇದೊಂದು ಮಾಡಿಕೊಟ್ರಿ ಅಂದ್ರೆ ಇವಕ್ಕೇನತ್ತ ಇಲ್ಲಿ ಕೈ ಇಲ್ಲಿ ಮುಂದ್ ಬಂದ್ ಮಾಡು ಬಂದ್ ಗೋವಿಂದಪ್ಪ ಇಲ್ಲಿ ಬರ್ರಿ, ನೀವು ಹೇಳ್ತೀನಿ.
ಅದೇ. ಹಾ ಸರ್, ಬನ್ನಿ. ಬರ್ತೀನಿ ಸರ್, ಬರ್ತೀನಿ ಸರ್. ಅಷ್ಟು ನೀವೇ ಉಸಿಲಾಗ ಹೊಂಟಿರಿ ಅಂದ್ರೆ ಈ ವಯಸ್ಸಿನಾಗ.
ಈಗ
ಅಥ್ಲೆಟಿಕ್ಸ್ ಟ್ರ್ಯಾಕ್ನಾಗ ಅಂಪೈರ್ಗಳು ಕೂಡ ಸಿಟ್ಟಿಂಗ್ ದಾಗ ಸ್ಟ್ಯಾಂಡ್ ರೀ ಅವು. ಅಲ್ಲಿ ಯಾವಲ್ರಿ ಅದರ ಆ ಸ್ಟ್ಯಾಂಡ್ ರೀ. ಅದಕ್ಕೆ ಫಿಟ್ ಮಾಡ್ಬೇಕ್ರಿ ಅವು.
ನೀ ಬಾ, ನೀ ನಿಂದೊಂದು ಮೊಬೈಲ್ ಕೊಡೋರಿಗೆ ಲೈಟ್ ಹಾಕಿ ನಿಂದ್ರ ಬಂದ್ ಮಾಡಿ.
ಇಲ್ಲ ಸರ್, ಕ್ಲಿಯರ್ ಕಾಣ್ತದ.
ಹಾ?
ಫುಲ್ ಕ್ಲಿಯರ್ ಅದ.
ಇನ್ನು ಸ್ವಲ್ಪ ಲೈಟ್ ಹಾಕಿದ್ರೆ
ಇಲ್ಲ ಸರ್, ಫುಲ್ ಕ್ಲಿಯರ್ ಭಾರಿ ಅದ ಕ್ಯಾಮ್ರಾ.
ಅಂತ ಹೇಳಿ ಸರ್.
ಅದು ಇಲ್ಲಿಗೆ ಬೇಕಾಗ್ತದೆ.
ಇಲ್ಲೇ ಇಲ್ಲಿದೆ ಸರ್, ಫಸ್ಟ್, ಸೆಕೆಂಡ್, ಥರ್ಡ್ ಅಂತ. ಆಮೇಲೆ ಎಲ್ಲ ಇಲ್ಲಿ ಸರ್ಕಾರಿ ಇದು ಕ್ರೀಡಾಕೂಟ ಆಗಿರ್ಬೋದು, ಮತ್ತೆ ಇಲ್ಲೇ ಇಲ್ಲೇ ನಡೀತಾವೆ ಸರ್.
ರೈಟ್.
ಹಂಗಾಗಿ ನಡೆಯೋದ್ರಿಂದ ಇದು ಒಂದು ಬಹುಮಾನ ವಿತರಣೆ ಕಾರ್ಯಕ್ರಮ ಇಲ್ಲೇ ಇಲ್ಲೇ ಬೇಕು ಸರ್, ಒಂದು ಸ್ಟ್ಯಾಂಡ್.
ಇಲ್ಲಿಗೆ ಬೇಕು.